ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ. ಎಸ್ ಸ್ನೇಹಿತರೆ, ಇಳೆಯರಾಜ ಅವರು 82ನೇ ಜನ್ಮದಿನದಂದು ಅವರ ಸಂಗೀತ ಜೀವನ ಮತ್ತು ಕನ್ನಡ ಚಿತ್ರರಂಗಕ್ಕೆ ನೀಡಿದ ಕೊಡುಗೆಯನ್ನು ನೆನಪಿಸಿಕೊಳ್ಳೋಣ ಸ್ನೇಹಿತರೆ. ಗೀತಾ ಚಿತ್ರದ ಕೇಳದೆ ನಿಮಗೀಗ ದೂರದಲ್ಲಿದೆಯಾದರೂ ಹಾಡಿನ ರಚನೆ, ಹಿಂದಿನ ಕತೆ ಮತ್ತು ಶಂಕರ್ನಾಗ್ ಅವರೊಂದಿಗೆ ಸಂಬಂಧವನ್ನು ಈ ಲೇಖನವನ್ನು ತಿಳಿಸುತ್ತಿದೆ ಸ್ನೇಹಿತರೆ. ಇನ್ನು ಇಳೆಯರಾಜ ಅವರಿಗೆ ಇಂದು ಜೂನ್ ಜನ್ಮದಿನ. ಅವರಿಗೆ ಎಲ್ಲರೂ ಶುಭವನ್ನು ಕೋರುತ್ತಿದ್ದಾರೆ. ಹಳ್ಳಿಯಿಂದ ಬಂದ ಅವರು ದೊಡ್ಡ ಸಂಗೀತ ಸಂಯೋಜಕರು ಎಂದು ಬೆಳೆದಿದ್ದಾರೆ. ಇನ್ನು ಸ್ನೇಹಿತರೆ, ಅವರು ಮಾಡಿದ ಸಾಧನೆ ಅಂಥದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಅವರಿಗೆ ಸರಿಸಾಟಿ ಅಂದವರು ಮತ್ತೊಬ್ಬರಿಲ್ಲ. ಅವರು ಕನ್ನಡದಲ್ಲೂ ಹಲವು ಸೂಪರ್ ಹಿಟ್ ಸಾಂಗ್ಗಳು ಕೂಡ ನೀಡಿದ್ದಾರೆ ಸ್ನೇಹಿತರೆ. ಇಳೆಯರಾಜ ಅವರಿಗೆ ಈಗ 82 ವರ್ಷ. ಅವರು ಮೊದಲು ಕನ್ನಡ ಗೀತಾ ಚಿತ್ರದ ಕೇಳದೆ ನಿಮಗೀಗ ದೂರದಲ್ಲಿದೆ ಯಾರು ಎಂದು ಹಾಡಿನ ಮೂಲಕ ಹಾಡಿದ್ದಾರೆ ಸ್ನೇಹಿತರೆ. ಇನ್ನು ಹೇಳಬೇಕಾದ್ರೆ ಸ್ನೇಹಿತರೆ, ಶಂಕರ್ನಾಗ್ ನಟನೆಯ ಗೀತಾ ಸಿನಿಮಾಗೆ ಇಳೆಯರಾಜ ಅವರೇ ಸಂಗೀತ ಸಂಯೋಜನೆ ಮಾಡಿದರು. 1981ರಲ್ಲಿ ಈ ಚಿತ್ರ ಕೂಡ ರಿಲೀಸ್ ಆಗಿತ್ತು ಸ್ನೇಹಿತರೆ. ಮೆಚ್ಚುಗೆ ಕೂಡ ಪಡೆಯಿತು. ಕೇಳಿದೆ ನಿಮಗೀಗ ಹಾಡು ಇದೇ ಚಿತ್ರದಂಥದ್ದು. ಇದನ್ನು ಇಳೆಯರಾಜ ಕಂಪೋಸ್ ಮಾಡಿದ್ರು. ಈ ಹಾಡಿನ ಬಗ್ಗೆ ಇಳೆಯರಾಜ ಒಂದು ಮಾತನಾಡುತ್ತಾರೆ ಸ್ನೇಹಿತರೆ. ಶಂಕರ್ನಾಗ್ ಅವರಿಗೆ ಇಳೆಯರಾಜ ಮೇಲೆ ವಿಶೇಷ ಪ್ರೀತಿ ಮತ್ತು ಒಮ್ಮೆ ಇಳೆಯರಾಜ ಬಳಿ ಬಂದರು ಕೂಡ ಸ್ನೇಹಿತರೆ. ಗೀತಾ ಹಾಡಿನ ಸಿಚುವೇಶನ್ ಹೇಳಿಕೊಂಡ್ರು. ಡ್ರಾಮಾ ಕೂಡ ನಡೀತಿತ್ತು ಸ್ನೇಹಿತರೆ. ಆ ಸಿಚುವೇಶನಲ್ಲಿ ಎರಡು ಹಳ್ಳಿಯಲ್ಲಿ ನಡೆಯುವ ಪ್ರೀತಿ ಕಥೆ ಎಂದೆಲ್ಲ ವಿವರಿಸಿಕೊಟ್ರು. ಆ ಬಳಿಕ ಇದನ್ನು ಚಿ ಉದಯಶಂಕರ್ ಕೂಡ ಸಾಂಗ್ ಕೂಡ ಬರೆದ್ರು ಸ್ನೇಹಿತರೆ. ಇದಕ್ಕೆ ಇಳೆಯರಾಜ ಟ್ಯೂನ್ ತಕ್ಕಂತೆ ಅಲ್ಲಿ ಸಂಪಿಗೆ ಒಂದೂರು ಮಲ್ಲಿಗೆ ಒಂದೂರು ಕೂಡ ಬರೆದ್ರು ಸ್ನೇಹಿತರೆ. ಉದಯಶಂಕರ್ ಹೀಗೆ ಬರೆದ್ರು ಡ್ರಾಮಾಗೆ ತೂಕ ಬರಲ್ಲ ಎಂದು ಇಳೆಯರಾಜಗೆ ವಿವರಿಸಿದ್ರು ಸ್ನೇಹಿತರೆ. ಡ್ರಾಮಾಗೆ ನರೇಶನ್ ಬರೆದರು ಎಂದೇ ಕೇಳದೆ ನಿಮಗೀಗ ದೂರದಲ್ಲಿದೆ ಯಾರೋ ಈ ಹಾಡು ಕೇಳಿದಂತೆ ಒಂದು ಹೆಣ್ಣಿನ ಆ ನೊಂದ ವಿರಹ ಗೀತೆ ಎಂದು ಬರೆದರು ಎಂದು ಅಂದಿನ ಘಟನೆ ಕೂಡ ವಿವರಿಸಿದ್ದಾರೆ ಸ್ನೇಹಿತರೆ. ಮೈಸೂರು ದಸರಾಗೆ ಇಳೆಯರಾಜ ಅವರು ಬಂದಿದ್ದರು. ಈ ಸಂದರ್ಭದಲ್ಲಿ ಈ ಗೀತೆ ಕೂಡ ಹೇಳಿದರು ಸ್ನೇಹಿತರೆ. ಅವರಿಗೆ ಕೊಲ್ಲೂರು ತಾಯಿಯ ಬಲವಾಗಿ ನಂಬುತ್ತಾರೆ. ಈ ಕಾರಣಕ್ಕೆ ಕೊಲ್ಲೂರು ಮೂಕಾಂಬಿಕೆ ನನ್ನ ತಾಯಿ ಎಂದು ಕೂಡ ಹೇಳಿಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಕನ್ನಡ ಕಣ್ಮಣಿ ಶಂಕರ್ನಾಗ್ ಅವರು ಕನ್ನಡ ಚಿತ್ರರಂಗ ಕಂಡ ಶ್ರೇಷ್ಠ ಹೀರೋ ಹಾಗೂ ನಿರ್ದೇಶಕರಲ್ಲಿ ಒಬ್ಬರು ಅಂತ ಹೇಳ್ಬೋದು ಸ್ನೇಹಿತರೆ. ಅವರು 1992ರಲ್ಲಿ ರಸ್ತೆ ಅಪಘಾತದಲ್ಲಿ ಮೃತಪಟ್ಟರು. ಅವರನ್ನು ಕಳೆದುಕೊಂಡಿದ್ದು ಕನ್ನಡ ಚಿತ್ರರಂಗಕ್ಕೆ ಆದ ದೊಡ್ಡ ನಷ್ಟ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ನಾವು ಕೇಳ್ಕೊಳ್ಳೋದು ಇಷ್ಟೇ ಸ್ನೇಹಿತರೆ, ಶಂಕರ್ನಾಗ್ ಅವರನ್ನು ಮತ್ತೊಮ್ಮೆ ಹುಟ್ಟಿ ಬನ್ನಿ ಮತ್ತು ಇದೇ ರೀತಿ ಕನ್ನಡ ಚಿತ್ರರಂಗದಲ್ಲಿ ಇದೇ ರೀತಿ ಬೆಳಕಾಗಿ ಇರಿ ಅಂತ ಹೇಳ್ತಾ, ಇನ್ನು ಇಳೆಯರಾಜನಂತಾಗಿ ನಮಗೆ ಸಂಗೀತ ಸಂಯೋಜಕರು ಸಿಕ್ಕರೆ ಸಾಕು ಸ್ನೇಹಿತರೆ, ಈ ಕನ್ನಡ ಇನ್ನಷ್ಟು ಬೆಳೆಬೋದು ಅಂತ ನಾನು ಕೂಡ ಹೇಳ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಸ್ನೇಹಿತರೆ. ನನಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ ಅಂತ ಹೇಳ್ತಾ ದಯವಿಟ್ಟು ಕೋರ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು, ಗುಡ್ ಬಾಯ್.